ಹಲೋ, ಹಾಯ್, ಎಲ್ಲರಿಗೂ ನಮಸ್ಕಾರಗಳು. The Magician 111 ಟ್ಯಾರೋಟ್ಗೆ ಸ್ವಾಗತ. ಯಾರೆಲ್ಲ ನನ್ನ ಚಾನಲ್ನ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡ್ತಾಯಿದ್ರು ಎಲ್ರಿಗೂ ಕೂಡ ಧನ್ಯವಾದಗಳು. ಮುಂದಿನ 6 ತಿಂಗಳಲ್ಲಿ ನಿಮಗೆ ಯಾವ ರೀತಿಯ ಒಂದು ಬದಲಾವಣೆಗಳು ಬರ್ತಾ ಇದೆ, ಯಾವ ರೀತಿ ಒಂದು ಬದಲಾವಣೆಗಳು ಆಗ್ತಾ ಇದೆ ಅಂತ ನೋಡೋಣ. ಇಲ್ಲಿ 2 ಡೆಕ್ಗಳನ್ನು ಇಟ್ಟಿದ್ದೀನಿ. ನಿಮ್ಗೆ ಇದರಲ್ಲಿ ಯಾವುದು ರೆಸನೇಟ್ ಆಗುತ್ತೆ ತಗೊಳ್ಳಿ. ಇದಾದ ನಂತರ ನಾನು ನಿಮಗೆ ರೀಡಿಂಗ್ನ ಸ್ಟಾರ್ಟ್ ಮಾಡ್ತೀನಿ. ಮುಂದಿನ 6 ತಿಂಗಳಲ್ಲಿ ಪ್ರೇಯರ್ ಮಾಡ್ಕೊಳ್ಳಿ. ಪ್ರೇಯರ್ ಮಾಡ್ಕೊಂಡ ನಂತರ ನೀವು ಡೆಕ್ನ ಚೂಸ್ ಮಾಡ್ಕೊಳ್ಬೋದು, ಕಾರ್ಡನ್ನು ಚೂಸ್ ಮಾಡ್ಕೊಳ್ಬೋದು. ನಿಮಗೆ ಯಾವುದು ಅಟ್ರ್ಯಾಕ್ಷನ್ ಆಗ್ತಾ ಇದೆ ಅದನ್ನು ತಗೊಳ್ಳಿ. ನೆಕ್ಸ್ಟ್ ಈ ಡೇಟಿಂದ ನಿಮಗೆ ಇದನ್ನು ಯಾರು ನೋಡ್ತಾ ಇರ್ತೀರ, ಯಾವಾಗ ನೋಡ್ತಾ ಇರ್ತೀರ, ಆ ಟೈಮಿಂದ ನೆಕ್ಸ್ಟ್ 6 ಮಂತ್ ನಿಮ್ಮ ಜೀವನಕ್ಕೆ ಏನೋ ಒಂದಿಷ್ಟು ಬದಲಾವಣೆಗಳಾಗುತ್ತೆ ಅಂತ ನೋಡೋಣ. ಇದು ಮೊದಲನೇದಾಗಿ, ಅಂದರೆ ಒಂದು ಇದು ಫಸ್ಟ್ ಡೆಕ್ ಆಗಿರುತ್ತೆ, ಇದು ನಂಬರ್ 2 ಆಗಿರುತ್ತೆ. ಫಸ್ಟ್ ನಂಬರ್ 1 ಚೂಸ್ ಮಾಡ್ಕೊಂಡಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಂಬರ್ 1 ಯಾರು ಚೂಸ್ ಮಾಡ್ಕೊಂಡಿದ್ರಿ, 6 ಮಂತ್ 6 ತಿಂಗಳ ನಂತರ ನಿಮಗೆ ಯಾವ ರೀತಿಯ ಒಂದು ಬದಲಾವಣೆಗಳು ಆಗುತ್ತೆ ಅಂತ ನೋಡೋಣ. 6 ತಿಂಗಳ ನಂತರ ನಂಬರ್ 1 ಯಾರು ಚೂಸ್ ಮಾಡ್ಕೊಂಡ್ರಿ, 6 ತಿಂಗಳ ನಂತರ ಏನು ಬದಲಾವಣೆಗಳು ನಿಮಗೆ ಬರ್ತಾ ಇದೆ ಅಂತ ನೋಡೋಣ. Thank you. 6 ತಿಂಗಳ ನಂತರ ನಿಮ್ಮ ಜೀವನಕ್ಕೆ ಏನು ಬರ್ತಾ ಇದೆ ಅಂದರೆ, ಈ ರೀಡಿಂಗ್ನ ನೋಡ್ತಾ ಇರುವಂಥವ್ರು ಒಂದಿಷ್ಟು ಚಾಲೆಂಜಸ್ನ ಎದುರಿಸ್ತಾ ಇರ್ಬೋದು, ಒಂದಿಷ್ಟು ಸಮಸ್ಯೆಗಳನ್ನು ಎದುರಿಸ್ತಾ ಇದ್ದೀರಾ ಆಲ್ರೆಡಿ. ಹಂಗಾಗಿ ನೀವು ಇಲ್ಲಿ ಕೆಲವರು ಗಾಡಿ ತೊಗೊಳ್ಳೋದ್ರ ಬಗ್ಗೆ ಯೋಚನೆ ಮಾಡ್ತಾ ಇರೋರು ಗಾಡಿನ ತೊಗೊಳ್ತೀರಾ, ಮತ್ತು ಎಲ್ಲೋ ದೇವರ ಪ್ರಯಾಣನ ಮಾಡ್ತೀರಾ. 6 ತಿಂಗಳ ನಂತರ, 6 ತಿಂಗಳ ಒಳಗಡೆ ನೀವು ಒಂದು ಪ್ರಯಾಣನ ಮಾಡ್ತೀರಾ, ಮತ್ತು ನಿಮ್ಮನ್ನು ನೀವು ಕಂಟ್ರೋಲ್ಗೆ ತಗೊಳ್ತಾ ಇದ್ದೀರಾ. ನಿಮ್ಮ will power ಇರ್ಬೋದು, ನಿಮ್ಮನ್ನು ನೀವು ಕಂಟ್ರೋಲ್ಗೆ ತಗೊಳ್ಳುವಂಥದ್ದು, ಮತ್ತು ಒಂದು ಕೆಲಸ ಆಗಿರ್ಬೋದು, ಒಂದು ಜಾಬ್ ಆಗಿರ್ಬೋದು, ಫೈನಾನ್ಷಿಯಲಿ ಆಗಿರ್ಬೋದು, ಎಲ್ಲದರಲ್ಲೂ ಕೂಡ ನಿಮ್ಮ ಕಂಟ್ರೋಲ್ಗೆ ತಗೊಳ್ತಾ ಇದ್ರೆ ಒಂದು ಸಕ್ಸಸ್ಫುಲ್ ನಿಮ್ಮ ಜೀವನಕ್ಕೆ ಬರ್ತಾ ಇರುವಂಥದ್ದು, ಒಂದು ಕಾನ್ಫಿಡೆಂಟ್ ಬರುತ್ತೆ ನಿಮಗೆ. ಇನ್ನು ಮುಂದೆ ನಿಮ್ಮ ಸಕ್ಸಸ್ ಒಂದೊಂದಾಗಿ ಜಾಸ್ತಿ ಆಗ್ತಾ ಹೋಗುತ್ತೆ. ಹಂಗಾಗಿ ಇಲ್ಲಿ ಈ ರೀಡಿಂಗ್ನ ನೋಡ್ತಾ ಇರುವಂಥವ್ರಿಗೆ ಒಂದಿಷ್ಟು ಬ್ಲೆಸ್ಸಿಂಗ್ಸ್ ಇದೆ. ಶಿವನ ಬ್ಲೆಸ್ಸಿಂಗ್ಸ್ ಇರ್ಬೋದು, ಆಂಜನೇಯನ ಹನುಮಂತನ ಬ್ಲೆಸ್ಸಿಂಗ್ಸ್ ಇರ್ಬೋದು, ಗುರುಗಳ ಬ್ಲೆಸ್ಸಿಂಗ್ಸ್ ಇರ್ಬೋದು, ವೀರಭದ್ರ ಸ್ವಾಮಿಯವ್ರದ್ದು ಎನರ್ಜಿನೂ ಕೂಡ ಇಲ್ಲಿ ಬರ್ತಾ ಇರೋದ್ರಿಂದ ಇವರ ಬ್ಲೆಸ್ಸಿಂಗ್ಸ್ ನಿಮಗೆ ಇರುತ್ತೆ. ನೀವು ಇವರ ಆರಾಧನೆ ಮಾಡ್ತಾ ಇರುವಂಥವ್ರಾಗಿರ್ಬೋದು, ತುಂಬ ಇವ್ರನ್ನ ಇಷ್ಟಪಡುವಂಥವ್ರಾಗಿರ್ಬೋದು, ಇಷ್ಟ ದೇವತೆಯಾಗಿ ನೀವು ಇವರನ್ನು ಪೂಜಿಸ್ತಾ ಇರ್ಬೋದು ಈ ರೀಡಿಂಗ್ನ ನೋಡ್ತಾ ಇರುವಂಥವ್ರು. ಹಂಗಾಗಿ ನೀವು ನಿಮ್ಮ ಕಂಟ್ರೋಲ್ಗೆ ಬರ್ತಾ ಇದೆ, ಒಂದು ಸಕ್ಸಸ್ಫುಲ್ನ ಕಾಣ್ತಾ ಇದ್ದೀರಾ. ನೀವು ಅಂದ್ಕೊಂಡಿರೋದು ನಿಮ್ಮ ಪ್ರೀತಿ ವಾಪಸ್ ಬರುವಂಥದ್ದು, ನಿಮ್ಮ ಒಂದು ಮದುವೆ ಕೂಡ ಆಗುವಂಥ ಚಾನ್ಸಸ್ ಇದೆ ನಿಮಗೆ ಇನ್ನು 6 ತಿಂಗಳಲ್ಲಿ ಈ ರೀಡಿಂಗ್ನ ನೋಡ್ತಾ ಇರುವಂಥವ್ರು. ನಿಮ್ಮ ಪ್ರೀತಿ ವಾಪಸ್ ಬರೋದ್ರಲ್ಲಿ ಇದೆ. ನಿಮಗೆ ಹೊಸದಾಗಿ ಯಾರೆಲ್ಲ ಇನ್ನೂ ಪ್ರೀತಿ ಮಾಡಿಲ್ಲ ಅವರು ನೀವೊಂದಿಷ್ಟು ನಿಮ್ಮ ಸೋಲ್ಮೇಟ್ ಕನೆಕ್ಷನ್ ಆಗೋದ್ರಲ್ಲಿ ಇದೆ. ಒಂದು ಬಿಗಿನಿಂಗ್ ಸ್ಟಾರ್ಟ್ ಆಗುತ್ತೆ. ನಿಮ್ಮ ಸೋಲ್ಮೇಟ್ನ ನೀವು ಕನೆಕ್ಟ್ ಮಾಡ್ಕೊಳ್ಳುವಂಥದ್ದು, ಸೋಲ್ಮೇಟ್ ಸಿಗುವಂಥದ್ದು ಇದೆ. ನಿಮ್ಮ ಪಾರ್ಟ್ನರ್ ಬರುವಂಥ ಚಾನ್ಸಸ್ ಇದೆ. ಮತ್ತು ಮ್ಯಾರೇಜ್ ಕೂಡ ಆಗ್ತಾ ಇದ್ದೀರಾ ನೀವು. ಒಂದು ಲಾಂಗ್ ಟರ್ಮ್ ಅಂದರೆ ಒಂದಿಷ್ಟು ಟೈಮ್ಗಳಿತ್ತು ನಿಮಗೆ, ಈ ಟೈಮಲ್ಲಿ ಮದುವೆ ಆಗಿಲ್ಲ ಅಂದ್ಕೊಂಡಿರುವಂಥವ್ರಿಗೆ ಮದುವೆ ಕೂಡ ಆಗುವಂಥ ಚಾನ್ಸಸ್ ಇದೆ. ತುಂಬ ಇಷ್ಟಪಟ್ಟು ಕೆಲವರು ಇಲ್ಲಿ ಮದುವೆ ಆಗಿ ಮನೆಯಲ್ಲಿ ಒಪ್ಪಿಸಿ ನೀವು ಮದುವೆ ಆಗುವಂಥದ್ದು ಇದೆ ಇಲ್ಲಿ. ಹಂಗಾಗಿ ಒಂದಿಷ್ಟು ನಿಮ್ಮ ರಿಲೇಷನ್ಶಿಪ್ ಆಗಿರ್ಬೋದು, ಪಾರ್ಟ್ನರ್ಶಿಪ್ ಆಗಿರ್ಬೋದು, ಒಂದಿಷ್ಟು ಅಂದರೆ ಮ್ಯಾರೇಜ್ ಆಗಿರ್ಬೋದು, ಮತ್ತು ನಿಮ್ಮ ವ್ಯಕ್ತಿ ನಿಮ್ಮನ್ನು ದೂರ ಆಗಿರ್ಬೋದು, ಅವರನ್ನು ಮೀಟ್ ಮಾಡುವಂಥ ಚಾನ್ಸಸ್ ಇದೆ. ಕರ್ಕೊಂಡು ಬರ್ತೀರಾ ನೀವು ಕೂಡ, ಇಲ್ಲ ಅವರೇ ಬರ್ತಾರೆ. ಒಂದು ಟ್ರಾನ್ಸ್ಫಾರ್ಮೇಷನ್ ನಿಮಗೆ ಸಿಗ್ತಾ ಇದೆ, ಅವರನ್ನು ಕರ್ಕೊಂಡು ಬರುವಂಥದ್ದು ಮನೆಗೆ. ಮತ್ತು ಪಾಪು ಕೂಡ ಆಗುವಂಥ ಚಾನ್ಸಸ್ ಇಲ್ಲಿ ಕಾಣಿಸ್ತಾ ಇದೆ. ನಿಮ್ಮ ನಿಮ್ಮ ಮಕ್ಕಳನ್ನು ಕರ್ಕೊಂಡು ಬರುವಂಥ ಚಾನ್ಸಸ್ ಇಲ್ಲಿ ಕಾಣಿಸ್ತಾ ಇದೆ. ನಿಮ್ಮನ್ನು ನೀವು ಹೀಲ್ ಮಾಡ್ಕೊಳ್ತೀರಾ, ಒಂದಿಷ್ಟು ಕಂಟ್ರೋಲ್ಗೆ ತಗೊಳ್ತೀರಾ, ಈಗೋನ ಬಿಟ್ಟಾಕ್ತಾ ಇದ್ದೀರಾ. ಒಂದು ಟ್ರಾವೆಲಿಂಗ್ ಇರುತ್ತೆ. ನೀವು ಅಂದ್ಕೊಂಡಿರೋ ಥರ ನಿಮ್ಮ ಫ್ಯಾಮಿಲಿ ಜೊತೆ, ನಿಮ್ಮ ಫ್ಯಾಮಿಲಿ ಮಕ್ಕಳು ಜೊತೆ ಎಲ್ಲೋ ಒಂದು ಹಾಲಿಡೇ ಪಿಕ್ನಿಕ್ ಕೂಡ ಹೋಗುವಂಥದ್ದಿದೆ. ಟ್ರಾವೆಲಿಂಗ್ ಮಾಡ್ತಾ ಇದ್ದೀರಾ ನೀವು ನಿಮ್ಮ ಫ್ಯಾಮಿಲಿಯ ಜೊತೆ. ತುಂಬ ಮದುವೆ ಹೋಗುವಂಥ ಚಾನ್ಸಸ್ ಇದೆ, ಒಂದು ಮದುವೆ ಆಗುವಂಥ ಚಾನ್ಸಸ್ ಇದೆ. ಹೊಸ ಮನೇನ ತಗೊಳ್ತಾ ಇರುವಂಥವ್ರು ಒಂದು ಸೆಲೆಬ್ರೇಷನ್ ಮೂಡಿರುತ್ತೆ, ಫಂಕ್ಷನ್ನ ಅಟೆಂಡ್ ಮಾಡ್ತಾ ಇದ್ದೀರಾ. ಒಂದು ಮ್ಯಾರೇಜ್ ಅಂದರೆ ಒಂದು ಮದುವೆ ಫಂಕ್ಷನ್ನನ್ನಾಗಿರ್ಬೋದು, ಒಂದು ಫಂಕ್ಷನ್ಗೆ ಹೋಗುವಂಥ ಚಾನ್ಸಸ್ ಇದೆ. ಮತ್ತು ದುಡ್ಡು ಕೂಡ ನಿಮಗೆ ಬರ್ತಾ ಇರುವಂಥದ್ದು. ಮನೇನ ತಗೊಳ್ಬೋದು ನೀವು, ಇಲ್ಲ ಮನೇನ ಕಟ್ಬೋದು, ಇಲ್ಲ ಹೊಸ್ದಾಗಿ ಏನೋ ಒಂದು ಬಿಲ್ಡಿಂಗನ್ನು ತಗೊಳ್ಳುವಂಥ ಚಾನ್ಸಸ್ ಇದೆ. ಒಂದು ಬಟ್ಟೆ ಪರ್ಚೇಸ್ ಮಾಡುವಂಥವ್ರು ಇಲ್ಲಿ ಸೆಲೆಬ್ರೇಷನ್ ಮಾಡ್ತಾರಲ್ಲ, ಆ ಎನರ್ಜಿನೂ ಬರ್ತಾ ಇದೆ. ಅಂದರೆ ಒಂದು ಬರ್ತಡೇ ಹಾಲ್, ಪಾರ್ಟಿ ಹಾಲ್ಗಳನ್ನು ಪಾರ್ಟಿ ಹಾಲ್ಗಳನ್ನು ಮಾಡುತ್ತಾರಲ್ಲ, ಆ ಥರ ಕೂಡ ನೀವು ಮಾಡ್ಬೋದು. ಮತ್ತು ಇಲ್ಲಿ ಒಂದಿಷ್ಟು ಅವಕಾಶಗಳು ಸಿಗುತ್ತೆ ನಿಮಗೆ, ಅದನ್ನು ಬಿಡಬೇಡಿ. ಆ ಅವಕಾಶಗಳು ಕೂಡ ಕೆಲವ್ರಿಗಿಲ್ಲಿ ಮಿಸ್ಯೂಸ್ ಆಗುವಂಥ ಚಾನ್ಸಸ್ ಇದೆ, ಮಿಸ್ ಆಗುವಂಥ ಚಾನ್ಸಸ್ ಇದೆ. ನೆಗೆಟಿವ್ ಆಗಿ ದಯವಿಟ್ಟು ಎಲ್ಲೂ ಇಲ್ಲಿ ಯೋಚನೆ ಮಾಡೋದಕ್ಕೆ ಹೋಗಬೇಡಿ. ಆ ನೆಗೆಟಿವಿಂದ ನಿಮಗೆ ಒಂದಿಷ್ಟು ಏಂಜಲ್ಸ್ ಆಗಿರ್ಬೋದು, ಯೂನಿವರ್ಸ್ ಕಡೆಯಿಂದ ಆಪರ್ಚುನಿಟಿಗಳು ಸಿಗೋದನ್ನು ಮಿಸ್ ಮಾಡ್ಕೊಳ್ಳೋದಕ್ಕೆ ಹೋಗಬೇಡಿ. ದಯವಿಟ್ಟು ಪ್ರೀತಿ ವಿಚಾರದಲ್ಲೂ ಅಷ್ಟೇ, ಆ ಕಡೆಯಿಂದ ಪ್ರೀತಿ ಬಂದ್ರೂ ಕೂಡ ನೀವು ಇಲ್ಲಿ ಬೇಡ ಅಂತ ತಿರಸ್ಕಾರ ಮಾಡುವಂಥದ್ದು ಇದೆ. ನಿಮ್ಮ ಲೈಫಿಗೆ ಒಂದು ಗಾಡ್ ಗಿಫ್ಟ್ ಬರೋದ್ರಲ್ಲಿದೆ, ದಯವಿಟ್ಟು ಅದನ್ನು ತಗೊಳ್ದೇ ಕೂತ್ಕೊಳ್ಳೋದಕ್ಕೆ ಹೋಗ್ಬೇಡಿ. ತುಂಬ ಹೊಸ ಅವಕಾಶಗಳು ಬರೋದ್ರಲ್ಲಿದೆ. ನಿಮ್ಮ ಜೀವನಕ್ಕೆ ಒಂದಿಷ್ಟು ಬಿಗಿನಿಂಗ್ಗಳು ಸ್ಟಾರ್ಟ್ ಆಗೋದ್ರಲ್ಲಿದೆ. ಒಂದು ನ್ಯೂ ಬಿಗಿನಿಂಗ್ ಸ್ಟಾರ್ಟ್ ಆಗ್ತಾ ಇದೆ. ನಿಮ್ಮ ಲವ್ ಲೈಫಲ್ಲಾಗಿರ್ಬೋದು, ಇಲ್ಲ ಒಂದಿಷ್ಟು ಫೈನಾನ್ಷಿಯಲಿ ಆಗಿರ್ಬೋದು. ತುಂಬ ಇಲ್ಲಿ ಇದನ್ನು ಯಾರು ಚೂಸ್ ಮಾಡಿದ್ರಿ, ಒಂದು ನೀವು ರಿಲೇಷನ್ಶಿಪ್ ಸ್ಟಾರ್ಟ್ ಆಗೋದ್ರಲ್ಲಿದೆ. ಆಲ್ರೆಡಿ ಹಳೇದು ಹೆಂಡಾಗಿರ್ಬೋದು, ಇಲ್ಲ ಅವರು ನಿಮ್ಮನ್ನು ಬಿಟ್ಟು ಮದುವೆ ಆಗಿರ್ಬೋದು, ನಿಮ್ಮನ್ನು ಬಿಟ್ಟು ಹೋಗ್ಬೋದು. ಹಾಗಾಗಿ ಒಂದು ಹೊಸ ರಿಲೇಷನ್ಶಿಪ್ ನಿಮಗೆ ಕಂಟಿನ್ಯೂ ಆಗುತ್ತೆ. ಒಂದು ಹೊಸದಾಗಿ ಏನೋ ಒಂದು ಸೋಲ್ಮೇಟ್ ಕನೆಕ್ಷನ್ ಆಗುವಂಥ ಚಾನ್ಸಸ್ ಇದೆ. ಒಂದು ಪ್ರೀತಿ ನಿಮಗೆ ಹತ್ರ ಆಗುವಂಥದ್ದಿದೆ, ಹೊಸ ಅವಕಾಶಗಳು ಸಿಗುವಂಥದ್ದಿದೆ. ಬಂದಿರೋ ಅವಕಾಶಗಳನ್ನ ಬಿಟ್ಟು ಬೇರೆ ಅವಕಾಶಗಳು ಕೂಡ ನಿಮಗೆ ತುಂಬ ಚೆನ್ನಾಗಿ ಸಿಗುತ್ತೆ. ಇಲ್ಲಿ ಜಾಬ್ ಬಗ್ಗೆ ಯಾರೆಲ್ಲ ಯೋಚನೆ ಮಾಡ್ತಾ ಇರೋರಿಗೆ, ಮತ್ತು ಕೆರಿಯರ್ ಬಗ್ಗೆ ಯೋಚನೆ ಮಾಡ್ತಾ ಇರೋರಿಗೆ, ಏನೋ ಪರ್ಚೇಸ್ ಮಾಡಬೇಕು ಅಂದ್ಕೊಂಡಿರೋರಿಗೆ, ಹೊಸ್ದಾಗಿ ಏನೋ ಮಾಡಬೇಕು ಅಂತ ಅಂದ್ಕೊಂಡಿರೋರಿಗೆ ಒಂದು ಒಳ್ಳೆ ರೀತಿಯಲ್ಲಿ ಒಂದಿಷ್ಟು ಒಂದು ಹೊಸದಾಗಿ ಒಂದು ಏನು ಅಂದರೆ ಒಂದು ಹೊಸದಾಗಿ ಒಂದು ಬಿಗಿನಿಂಗ್ ಸ್ಟಾರ್ಟ್ ಆಗೋದ್ರಲ್ಲಿ ಇದೆ. ಒಂದು ಲವ್ ಲೈಫಲ್ಲಿ, ರಿಲೇಷನ್ಶಿಪ್ಪಲ್ಲಿ, ದುಡ್ಡಲ್ಲಿ, ಎಲ್ಲ ರೀತಿಯಲ್ಲಿ ಎಮೋಷನಲ್ ಆಗಿ ನೀವು ತುಂಬಾ ಇಲ್ಲಿ ಸಕ್ಸಸ್ಸನ್ನು ಕಾಣ್ತೀರಾ ಅಂತ ಬಂದಿರುವಂಥದ್ದು. ತುಂಬ ಸಕ್ಸಸ್ ಇಲ್ಲಿ ಬಂದಿರುವಂಥದ್ದು. ಹಾಗಾಗಿ ನೀವು ಸಕ್ಸಸ್ ಕಡೆ ಗಮನ ಕೊಡಿ. ಮುಂದಿನ 6 ತಿಂಗಳಲ್ಲಿ ಒಂದು ಒಳ್ಳೆ ರೀತಿಯ ಒಂದು ಪಾಸಿಟಿವ್ ಎನರ್ಜಿ ಇದೆ ನಿಮಗೆ. ಒಳ್ಳೆ ರೀತಿಯ ಒಂದು ನ್ಯೂ ಬಿಗಿನಿಂಗ್ ಸ್ಟಾರ್ಟ್ ಆಗೋದ್ರಲ್ಲಿ ಇದೆ. Thank you so much. ಈ ರೀಡಿಂಗ್ ಯಾರಿಗೆಲ್ಲ ಇಷ್ಟ ಆಯಿತು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ನಂಬರ್ 2 ಯಾರು ಚೂಸ್ ಮಾಡ್ಕೊಂಡಿದ್ರಿ ಅದರಿಂದ ಸ್ಟಾರ್ಟ್ ಮಾಡೋಣ. ನಂಬರ್ 2 ಯಾರು ಚೂಸ್ ಮಾಡ್ಕೊಂಡಿದ್ರಿ, ಮುಂದಿನ 6 ತಿಂಗಳಲ್ಲಿ ಏನು ಬರ್ತಾ ಇದೆ ಅಂತ ನೋಡೋಣ. ಮುಂದಿನ 6 ತಿಂಗಳು ಏನು ಬರ್ತಾ ಇದೆ? Thank you.
ತುಂಬ ಸಫರ್ ಮಾಡ್ತಾ ಇದ್ದೀರಾ. ನಂಬರ್ 2 ಯಾರು ಚೂಸ್ ಮಾಡ್ಕೊಂಡಿದ್ರಿ, ಸ್ಪಿರಿಚುವಲಿ ಕಡೆ ತುಂಬ ಯೋಚನೆ ಮಾಡ್ತಾ ಇದ್ದೀರಾ. ಯಾವುದೇ ರೀತಿ ಒಂದು ಪ್ರೀತಿ ಸಿಕ್ಕಿಲ್ಲ ನಿಮ್ಮ ಜೀವನಕ್ಕೆ ಅನ್ನೋದು ತುಂಬ ಯೋಚನೆ ಮಾಡ್ತಾ ಇದ್ದೀರಾ. ನಿಮ್ಮ ಜೀವನದಲ್ಲಿ ತುಂಬ ಫೈನಾನ್ಷಿಯಲಿಗೋಸ್ಕರ ಯೋಚನೆ ಮಾಡ್ತಾ ಇದ್ದೀರಾ. ಕೆಲವರು ಇಲ್ಲಿ ತುಂಬ ಸಫರ್ ಕೂಡ ಪಡ್ತಾ ಇರ್ಬೋದು, ಕನ್ಫ್ಯೂಷನ್ಸ್ ಇರ್ಬೋದು ನಿಮಗೆ. ಆರೋಗ್ಯ ಸಮಸ್ಯೆನ ಎದುರಿಸ್ತಾ ಇರುವಂಥವ್ರಿಗೆ ಆರೋಗ್ಯ ಸಮಸ್ಯೆ ಸರಿ ಹೋಗುವಂಥ ಚಾನ್ಸಸ್ ಇದೆ. ತುಂಬ ಕಾರ್ಡ್ ಬಂದಿದೆ. ನಂಬರ್ 2 ಯಾರು ಚೂಸ್ ಮಾಡ್ಕೊಂಡಿದ್ರಿ, ಮುಂದಿನ 6 ತಿಂಗಳಲ್ಲಿ ಏನು ಬರ್ತಾ ಇದೆ ಅಂತ ಅಂದರೆ ತುಂಬ ಇಲ್ಲಿ ತುಂಬ ಸಫರ್ ಮಾಡ್ತಾ ಇದ್ದಾರೆ. ನಂಬರ್ 1 ಚೂಸ್ ಮಾಡ್ಕೊಂಡಿರೋದಕ್ಕಿಂತ ನಂಬರ್ 2 ಜಾಸ್ತಿ ಇಲ್ಲಿ ಸಫರ್ನ ಪಟ್ಟಿದ್ದೀರಾ, ತುಂಬ ಸಫರ್ನ ಪಡ್ತಾ ಇದ್ದೀರಾ ಅಂತ ಇಲ್ಲಿ ಬಂದಿದೆ. ಒಂದು ಪ್ರೀತಿ ವಿಚಾರದಲ್ಲಿ ನಿಮಗೆ ಮೋಸ ಆಗಿರ್ಬೋದು, ದುಡ್ಡಿನ ವಿಚಾರದಲ್ಲಿ ಯಾರೋ ನಿಮಗೆ ಮೋಸ ಮಾಡಿರ್ಬೋದು. ಕೆಲವರು ಇಲ್ಲಿ ತುಂಬ ಸ್ಟ್ರಾಂಗ್ ಆಗಿ ಇದ್ದೀರಾ. ಮುಂದಿನ 6 ತಿಂಗಳಲ್ಲಿ ನೀವು ಅಂದ್ಕೊಂಡಿರುವಂಥ ದುಡ್ಡು ನಿಮಗೆ ಬರೋದ್ರಲ್ಲಿ ಇದೆ. ಫೈನಾನ್ಷಿಯಲಿ ಬಗ್ಗೆ ಯೋಚನೆ ಮಾಡ್ತಾ ಇರೋರಿಗೆ ದುಡ್ಡು ಕೂಡ ಬರುವಂಥ ಚಾನ್ಸಸ್ ಇದೆ. ಯೋಚನೆನ ಮಾಡೋದಕ್ಕೆ ಹೋಗಬೇಡಿ. ನಿಮ್ಮ ಯಾರನ್ನು ನೀವು ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೀರಾ, ನಿಮ್ಮ ಪ್ರೀತಿ ಕೂಡ ನಿಮಗೆ ವಾಪಸ್ ಬರೋದ್ರಲ್ಲಿ ಇದೆ. ನಿಮ್ಮ ಕಂಟ್ರೋಲ್ಗೆ ಬರುವಂಥ ಚಾನ್ಸಸ್ ಇದೆ. ಆಲ್ರೆಡಿ ಬ್ಯಾಲೆನ್ಸ್ ಮಾಡ್ತಾ ಇರ್ಬೋದು ನೀವು, ಪ್ರೀತಿ ವಿಚಾರದಲ್ಲಿ ಬ್ಯಾಲೆನ್ಸ್ ಮಾಡ್ತಾ ಇದ್ದೀರಾ, ಜಾಬ್ ವಿಚಾರದಲ್ಲಿ ಬ್ಯಾಲೆನ್ಸ್ ಮಾಡ್ತಾ ಇರೋರಿಗೆ ಒಂದಿಷ್ಟು ಅಂದರೆ ತುಂಬ ಮನಸ್ಸಿಗೆ ಹತ್ರ ಆಗುವಂಥ ಅದನ್ನು ನೀವು ಇಟ್ಕೊಳ್ಬೇಕು ಅಂದರೆ ಅದನ್ನು ಕೇರ್ ಮಾಡಬೇಕಲ್ವ. ಹಾಗಾಗಿ ಒಂದು ಕೇರಿಂಗನ್ನು ತಗೊಳ್ಳಿ. ನೀವು ಅಂದ್ಕೊಂಡಿರೋ ರೀತಿಯಲ್ಲಿ ನಿಮ್ಮ ಪ್ರೀತಿ ನಿಮಗೆ ಸಿಗುತ್ತೆ. ನೀವೇ ಬೇಕು ಅಂತ ನಿಮ್ಮ ಪರ್ಸನ್ ವೆಯ್ಟ್ ಮಾಡ್ತಾ ಇರ್ಬೋದು. ಆರೋಗ್ಯ ಸಮಸ್ಯೆಯಲ್ಲಿ ಏನೋ ಏರುಪೇರಾಗುವಂಥ ಚಾನ್ಸಸ್ ಇದೆ, ಅದ್ರ ಕಡೆ ಹೆಚ್ಚಿನ ಗಮನನ ಕೊಡಿ. ಆರೋಗ್ಯದಲ್ಲಿ ಏರುಪೇರಾಗತ್ತೆ, ಬಟ್ ತುಂಬ ದೊಡ್ಡ ಮಟ್ಟಿಗೆ ಇಲ್ಲ, ದೇವರ ಅನುಗ್ರಹದಿಂದ ಅಂತ ದೊಡ್ಡ ಸಮಸ್ಯೆ ಏನೂ ಆಗೋದಿಲ್ಲ. ಹಾಗಾಗಿ ಒಂದಿಷ್ಟು ಆರೋಗ್ಯದ ಕಡೆ ಹೆಚ್ಚಿನ ಗಮನನ ಕೊಡಿ. ಮತ್ತು 6 ತಿಂಗಳಲ್ಲಿ ನಿಮಗೆ ಆರೋಗ್ಯದ ಬಗ್ಗೆನೇ ತುಂಬ ಯೋಚನೆ ಮಾಡ್ತಾ ಇದ್ದೀರ. ಹಂಗಾಗಿ ಒಂದು ಸ್ವಲ್ಪ ಆರೋಗ್ಯ ತುಂಬ ನಿಮಗೆ ಏನೂ ತೊಂದರೆ ಆಗುವಂಥ ಚಾನ್ಸಸ್ ಇಲ್ಲ. ಯಾಕಂದರೆ ಅಲ್ಲಿ ಡಿವೈನ್ ಇದ್ದಾರೆ, ಡಿವೈನಿಂದ ನಿಮ್ಗೆ ಆರೋಗ್ಯ ಸಮಸ್ಯೆ ಏನೇ ಇದ್ರೂ ಕೂಡ ಸರಿ ಹೋಗುತ್ತೆ ಅಂತ ಬಂದಿದೆ. ಫೈನಾನ್ಷಿಯಲಿ ಕೂಡ ಇನ್ನೊಂದು 6 ತಿಂಗಳಲ್ಲಿ ಸಫರ್ ಪಡ್ತೀರಾ, ಕನ್ಫ್ಯೂಷನ್ ಸ್ಟಾರ್ಟ್ ಆಗುತ್ತೆ ನಿಮಗೆ. ಫೈನಾನ್ಷಿಯಲಿ ನಾನು ತುಂಬ ಚೆನ್ನಾಗಿ ಆಗ್ತೀನ ಇಲ್ವೋ ಅನ್ನೋ ಒಂದು ಕನ್ಫ್ಯೂಷನ್ ಸ್ಟಾರ್ಟ್ ಆಗುತ್ತೆ. ಹಾಗಾಗಿ ನೀವು ಇಲ್ಲಿ ಏನು ಯೋಚನೆ ಮಾಡಬೇಕು ಅಂತ ಅಂದರೆ ಫೈನಾನ್ಷಿಯಲಿ ಗ್ರೋತ್ ಆಗೋದ್ರ ಬಗ್ಗೆ ಯೋಚನೆ ಮಾಡಬೇಕು. ಯಾರೋ ನಿಮ್ಮ ರಿಲೇಟಿವ್ಸ್ ನಿಮಗೆ ಬ್ಲ್ಯಾಕ್ ಮ್ಯಾಜಿಕ್ನ ಮಾಡಿದ್ದಾರೆ, ಅವರಿಗೆ ಒಂದಿಷ್ಟು ತಕ್ಕ ಶಾಸ್ತಿ ಕೂಡ ಆಗ್ಬೋದು. ಒಂದು 6 ತಿಂಗಳ ನಂತರ ಆಗುವಂಥ ಚಾನ್ಸಸ್ ಇದೆ. ತುಂಬ ಇಲ್ಲಿ ಏನಂತ ಅಂದರೆ ಒಂದು ಸ್ಟಾರ್ ಆಗಲಿದ್ದೀರ, ಕೆಲವರು ತುಂಬ ಹೆಸರು ಮಾಡಿರುವಂಥವ್ರು ಇಲ್ಲಿ ಇದ್ದೀರಾ, ತುಂಬ ಉನ್ನತ ಮಟ್ಟಿಗೆ ಬೆಳೆದಿರುವಂಥವ್ರು ಇದ್ದೀರಾ. ಕನ್ಫ್ಯೂಷನ್ಸ್ ಇದೆ ನಿಮಗೆ ಇಲ್ಲಿ, ತುಂಬಾ ಕನ್ಫ್ಯೂಷನ್ಸ್ ಸ್ಟಾರ್ಟ್ ಆಗ್ತಾ ಇದೆ. ಹಂಗಾಗಿ ಒಂದಿಷ್ಟು ಟೈಮ್ ಬೇಕು, ಇದೆಲ್ಲ ಸರಿ ಹೋಗೋದಕ್ಕೆ ಟೈಮ್ ಬೇಕು. ಇದು ಪಕ್ಕಾ ಆಲ್ರೆಡಿ ಆಗಿಬಿಡುತ್ತೆ. ಮತ್ತು ಈ ನಿಮಗೆ ನಿಮ್ಮ ಬ್ಲ್ಯಾಕ್ ಮ್ಯಾಜಿಕ್ ರಿಮೂವ್ ಆಗೋದಕ್ಕೆ 9 ಮಂತ್ ಬೇಕಾಗ್ಬೋದು. 9 ಮಂತ್ ನಂತರ ನಿಮ್ಮ ಒಂದಷ್ಟು ಕೆರಿಯರ್ ವಿಚಾರವಾಗಿ, ಪ್ರೀತಿ ವಿಚಾರವಾಗಿ ನೀವು ಬೆಳೆಯುವಂಥ ರೀತಿ ಆಗಿರ್ಬೋದು, ಆರೋಗ್ಯ ಸಮಸ್ಯೆ ಆಗಿರ್ಬೋದು, ಇದೆಲ್ಲವೂ ಕೂಡ ಇನ್ನು 6 ತಿಂಗಳಲ್ಲಿ, 6 ತಿಂಗಳು ಕಳೆದ ನಂತರ ನಿಮಗೆ ಎಲ್ಲ ರೀತಿಯ ಒಂದು ಒಳ್ಳೆ ರೀತಿಯ ಅನುಭವಗಳು ಆಗೋದಕ್ಕೆ ಸ್ಟಾರ್ಟ್ ಆಗುತ್ತೆ, ಅನುಭವಗಳು ಕೂಡ ಆಗುತ್ತೆ. ಹಾಗಾಗಿ ಪ್ರೀತಿ ವಿಚಾರದಲ್ಲಿ ಕೆಲವರು ತುಂಬ ಇಲ್ಲಿ ಸಫರ್ ಪಡ್ತಾ ಇದ್ದೀರ. ತುಂಬಾ ಇಲ್ಲಿ ಆಲ್ರೆಡಿ 3 ಬ್ರೇಕಪ್ ಆಗಿರ್ಬೋದು ಕೆಲವ್ರಿಗೆ ಇಲ್ಲಿ. ಬಟ್ ಇನ್ನು ಇಬ್ಬರು ಸಿಗುವಂಥ ಅವಕಾಶಗಳಿದೆ ನಿಮಗೆ. ಅವ್ರ ಕಡೆ ಗಮನನ ಕೊಡಿ. ನೀವು ನೋಡ್ತಾ ಇಲ್ಲ ಅಷ್ಟೇ, ನಿಮ್ಮನ್ನು ಇಷ್ಟಪಡುವಂಥವ್ರು ಇದ್ದಾರೆ ಆಲ್ರೆಡಿ. ಇನ್ನು ಕೆಲವ್ರಿಗೆ ದುಡ್ಡನ್ನ ತುಂಬ ಇಲ್ಲಿ ದುಡ್ಡು ಖರ್ಚು ಮಾಡಿದ್ದೀರ, ತುಂಬ ಇಲ್ಲಿ ಏನು ಮಾಡಬೇಕು ಅಂತ ಗೊತ್ತಾಗ್ತಾನೇ ಇಲ್ಲ ನಿಮಗೆ. ಆಲ್ರೆಡಿ ತುಂಬ ಫೈನಾನ್ಷಿಯಲಿ ಕಷ್ಟಪಟ್ಟಿರುವಂಥವ್ರಿಗೆ ಮುಂದಿನ 6 ತಿಂಗಳಲ್ಲಿ ದುಡ್ಡು ಬರುವಂಥ ಚಾನ್ಸಸ್ ಇದೆ. ಯಾರೋ ಒಬ್ಬ ವ್ಯಕ್ತಿಗೆ ಕೊಟ್ಟಿದ್ದೀರಾ, ಆ ವ್ಯಕ್ತಿ ನಿಮಗೆ ದುಡ್ಡು ಕೊಡ್ತಾರಾ ಅನ್ನೋದ್ರ ಬಗ್ಗೆ ಯೋಚನೆ ಮಾಡ್ತಾ ಇರೋರಿಗೆ ದುಡ್ಡು ಕೂಡ ಬರುವಂಥ ಚಾನ್ಸಸ್ ಇದೆ. ಮತ್ತು ಪ್ರೀತಿ ಕೂಡ, ನಿಮ್ಮ ಪ್ರೀತಿ ಯಾರು ಬಿಟ್ಟು ಹೋಗಿದ್ರು ಅವರು ಕೂಡ ನಿಮಗೆ ರಿಟರ್ನ್ ಆಗ್ತಾ ಇದ್ದಾರೆ. ಎಲ್ಲೋ ಟ್ರಾವೆಲ್ ಮಾಡ್ತಾ ಇದ್ದೀರಾ ನೀವು, ಟ್ರಾವೆಲಿಂಗ್ ಇದೆ, ಇದೇ ಜಾಗಕ್ಕೆ ಹೋಗಬೇಕು ಅಂತ ಇಷ್ಟಪಟ್ಟು ನೀವು ಎಲ್ಲೋ ಒಂದು ಜಾಗಕ್ಕೆ ಹೋಗುವಂಥ ಚಾನ್ಸಸ್ ಇದೆ, ಹೋಗ್ತೀರಾ ಕೂಡ. ಆಲ್ರೆಡಿ 3 ಆಪ್ಷನ್ ನಿಮಗೆ ಸಿಕ್ಕಿರ್ಬೋದು. ಆ ಆಪ್ಷನ್ನೆಲ್ಲ ಬಿಟ್ಟು ನಾನು ಇದೇ ಜಾಗಕ್ಕೆ ಹೋಗಬೇಕು ಅನ್ನೋ ಒಂದು ಆಪ್ಷನನ್ನು ಇಟ್ಕೊಂಡು ಅಲ್ಲಿಗೆ ಹೋಗುವಂಥ ಚಾನ್ಸಸ್ ಇದೆ. ಮತ್ತು ಪಾಪು ಆಗುವಂಥ ಸಾಧ್ಯತೆಗಳು ಕೂಡ ಇದೆ ಇಲ್ಲಿ. ಪಾಪು ಆಗುತ್ತೆ, ಪಾಪು ಆಗೋದ್ರ ಬಗ್ಗೆ ಯೋಚನೆ ಮಾಡ್ತಾ ಇರೋರಿಗೆ ಪಾಪು ಕೂಡ ಆಗುತ್ತೆ ಅಂತ ಬಂದಿದೆ. ನಿಮಗೆ ಇಲ್ಲಿ ಒಂದಿಷ್ಟು ತುಂಬ ಇಲ್ಲಿ ಸಫರ್ ಮಾಡ್ತಾ ಇದ್ರೆ ದಯವಿಟ್ಟು ನೀವು ಹೀಲ್ ಮಾಡ್ಕೊಳ್ಬೇಕು. ನಿಮ್ಮ ಲಕ್ ಬಗ್ಗೆ ನಿಮಗೆ ಸಂಶಯಗಳು ಸ್ಟಾರ್ಟ್ ಆಗಿದೆ. ನನ್ನ ಜೀವನದಲ್ಲಿ ಏನೋ ಒಂದು ಬದಲಾವಣೆ ಆಗ್ತಾ ಇದೆ, ನೋವಾಗ್ಬಿಡುತ್ತೆ, ನನ್ನ ಜೀವನಕ್ಕೆ ಏನೋ ಸಮಸ್ಯೆಗಳಾಗ್ಬಿಡುತ್ತಾ ಅನ್ನೋ ಒಂದು ಭಯ ಇದೆಯಲ್ಲ, ಆ ಭಯದಿಂದನೇ ತುಂಬ ಸಫರ್ ಪಡ್ತಾ ಇದ್ದೀರಾ ನೀವು. ಫೈನಾನ್ಷಿಯಲಿ ವಿಚಾರವಾಗಿ ಸಫರ್ ಪಡ್ತಾ ಇದ್ದೀರಾ, ಫ್ಯಾಮಿಲಿ ವಿಚಾರವಾಗಿ ಒಂದಿಷ್ಟು ಕನ್ಫ್ಯೂಷನ್ಸ್ ನಿಮಗೆ ಇದೆ, ಅದರಿಂದ ಹೊರಗಡೆ ಬರ್ತಾ ಇದ್ದೀರಾ ನೀವು. ಈ 6 ತಿಂಗಳ ನಂತರ ಅದರಿಂದ ಹೊರಗಡೆ ಬರ್ತಾ ಇದ್ದೀರಾ. ಇಷ್ಟು ಸಫರ್ಗಳು ತುಂಬ ಇರೋದ್ರಿಂದ ಮುಂದಿನ 6 ತಿಂಗಳು ಕೂಡ ಇದೇ ಕಂಟಿನ್ಯೂ ಆಗುತ್ತೆ. ಯಾಕೆ ಅಂದರೆ ನೀವಿಲ್ಲಿ ತುಂಬಾ ಹಾಗಾಗಿ ನೀವಿಲ್ಲಿ ತುಂಬ ಸಫರ್ ಪಡ್ತಾ ಇದ್ದೀರಾ ಅಂತ ಇಲ್ಲಿ ಕೂಡ ಬಂದಿದೆ. ಮುಂದಿನ ದಿನಗಳಲ್ಲಿ ಒಂದಿಷ್ಟು ಸ್ಟಾರ್ಗಳ ರೀತಿಯಲ್ಲಿ ಬೆಳೆಯುವಂಥ ಚಾನ್ಸಸ್ ಇದೆ. ಅಂದರೆ ನೀವೊಂದು ಸ್ಟಾರ್ ಆಗಿ ಬೆಳೀತೀರಾ. ಎಷ್ಟು ಬ್ಯಾಲೆನ್ಸ್ ಮಾಡ್ತಾ ಇದ್ರಿ ಇಷ್ಟು ದಿನ, ಆ ಬ್ಯಾಲೆನ್ಸಿಂಗ್ ಕವರ್ ಆಗೋದ್ರಲ್ಲಿದೆ. ದುಡ್ಡು ಕೂಡ ಬರುವಂಥ ಚಾನ್ಸಸ್ ಇದೆ. ಒಂದು ಸ್ಟೆಬಲ್ ಸಿಗುತ್ತೆ. ಅಂದರೆ ನಿಮಗೆ ಎಷ್ಟು ದಿನ ಒಂದಿಷ್ಟು ಏನು ಮಾಡಬೇಕು, ಏನು ಹೇಗೆ ಇರಬೇಕು ಅನ್ನೋದು ಗೊತ್ತಾಗ್ತಿರ್ಲಿಲ್ಲ. ಮತ್ತು ಒಂದು ಕೆಲಸ ಆಗಿರ್ಬೋದು, ಒಂದು ಎಲ್ಲವೂ ಕೂಡ ಒಂದು ಹೈಯರ್ ಸ್ಟ್ಯಾಂಡಲ್ಲಿ ಇರುತ್ತೆ. ನಿಮ್ಮದು ಒಂದು ಸ್ಟೆಬಿಲಿಟಿ ನಿಮಗೆ ಸಿಗ್ತಾ ಇದೆ, ಸ್ಟೆಬಲ್ ಸಿಗ್ತಾ ಇರುವಂಥದ್ದು. ಟೈಮ್ ಬರಬೇಕಾಗಿರುವಂಥ ಟೈಮ್ ಕೂಡ ಈ ದಿನಗಳಲ್ಲಿ ಬರುತ್ತೆ. ಕೆಲವೊಂದು ವಿಚಾರಗಳಿಗೆ ಒಂದು ರಿಲೇಷನ್ಶಿಪ್ ಆಗಿರ್ಬೋದು, ಮತ್ತು ಟ್ರಾವೆಲಿಂಗ್ ಮಾಡೋದಾಗಿರ್ಬೋದು, ಇದೆಲ್ಲವೂ ಕೂಡ ಒಂದಿಷ್ಟು ಟೈಮ್ಗಳನ್ನು ತಗೊಳ್ಬೋದು. ಮತ್ತು ಒಂದಿಷ್ಟು ಅನ್ಎಕ್ಸ್ಪೆಕ್ಟೆಡ್ ಆಗಿ ನಿಮಗೆ ಅನ್ಎಕ್ಸ್ಪೆಕ್ಟೆಡ್ ಆಗಿ ಒಂದಿಷ್ಟು ಲಾಸ್ಗಳಾದ್ರೂ ಕೂಡ ನೀವು ಒಂದು ಇಂಪ್ರೂವ್ಮೆಂಟ್ನ ನೀವು ಕಾಣ್ತೀರಾ ಅಂತ ಬಂದಿರುವಂಥದ್ದು. ತುಂಬ ಇಂಪ್ರೂವ್ಮೆಂಟ್ ಅಂದರೆ ತುಂಬ ಲಾಸಲ್ಲಿರೋರು ತುಂಬ ಹೈ ಲೆವೆಲ್ಗೆ ಹೋಗುವಂಥ ಚಾನ್ಸಸ್ ಇದೆ. ತುಂಬ ಹೈಯಲ್ಲಿರುವಂಥವರು ಒಂದಿಷ್ಟು ಕಡಿಮೆ ಮಟ್ಟಿಗೆ ಲಾಸ್ ಆಗುವಂಥ ಚಾನ್ಸಸ್ ಇದೆ. ಹಂಗಾಗಿ ನಿಮ್ಮ ವ್ಯಕ್ತಿತ್ವಗಳ ಹೇಳಬೇಕು ಅಂದರೆ ಇನ್ನು ಮುಂದಿನ ದಿನಗಳಲ್ಲಿ ಒಂದಿಷ್ಟು ಕರ್ಮಗಳ ಬ್ಯಾಲೆನ್ಸ್ ಇತ್ತಲ್ವ, ಆ ಕರ್ಮಗಳು ಏನಿತ್ತು ಆ ಕರ್ಮಗಳು ನಾನು ನಂಬಬೇಕಾಗಿರುವಂಥದ್ದು, ನಂಬ್ತೀರ ಕೂಡ. ಯಾಕೆ ಅಂದರೆ ಇಷ್ಟು ದಿನ ನಿಮ್ಮ ಸಫರ್ ಪಟ್ಟಿರೋದೆಲ್ಲವೂ ಕೂಡ ನಿಮ್ಮ ಕರ್ಮಗಳಾಗಿತ್ತು, ಅದೆಲ್ಲ ಹೆಂಡಾಗೋದ್ರಲ್ಲಿ ಇದೆ. ಅದೆಲ್ಲ ಹೆಂಡಾಗಿ ಒಂದು ಹ್ಯಾಪಿ ಸಿಚುವೇಶನ್ನ ಎದುರಿಸ್ತೀರ ನೀವು. ಒಂದಿಷ್ಟು ಹ್ಯಾಪಿ ನಿಮ್ಮ ಕೆರಿಯರಲ್ಲಿ ಒಂದು ಸ್ಟೆಬಿಲಿಟಿ ಬರುವಂಥದ್ದು, ಅಂದರೆ ಒಂದಿಷ್ಟು ಖುಷಿ ತರುವಂಥ ವಿಚಾರಗಳು ನಿಮಗೆ ನಡೀಬೋದು. ಒಂದು ಪರ್ಫೆಕ್ಟ್ ಹೆಲ್ತ್ ನಿಮಗೆ ಇನ್ನು ಮುಂದಿನ ದಿನಗಳಲ್ಲಿ ಸಿಗುವಂಥ ಚಾನ್ಸಸ್ ಇದೆ. ಮತ್ತು ಏನೇ ಸಿಚುವೇಶನ್ ಇದ್ರೂ ಕೂಡ ತುಂಬ ಸ್ಟ್ರಾಂಗಾಗಿ ಎದುರಿಸ್ತೀರ. ಹೈಯರ್ ಸ್ಟ್ಯಾಂಡರ್ಡ್ಸ್ ನಿಮಗೆ ಸಿಗುವಂಥದ್ದು, ಒಂದು ಗುಡ್ ಇನ್ಕಮ್ ಬರುವಂಥದ್ದು, ಒಂದು ಪ್ರೀತಿ ಅಂದರೆ ದುಡ್ಡು ಕೂಡ ಏನೇ ಒಂದು ಪ್ರೀತಿ ಆಗಿರ್ಬೋದು, ರಿಲೇಟಿವ್ಸ್ ಆಗಿರ್ಬೋದು, ಎಲ್ಲ ಕಡೆಯಿಂದ ಒಂದು ಪ್ರೀತಿ ವಿಶ್ವಾಸನ ತಗೊಳ್ತೀರಾ. ಇನ್ನು ಮುಂದೆ ಏನೋ ಒಂದು ಅಚೀವ್ನ ಮಾಡ್ತೀರಾ ನೀವು. ಒಂದು ಗುಡ್ ಟೈಮ್ ನಿಮಗೆ ಬರ್ತಾ ಇರುವಂಥದ್ದು, ಒಂದು ಗುಡ್ ರಿಲೀಫ್ ನಿಮಗೆ ಸಿಗ್ತಾ ಇರುವಂಥದ್ದು. ಬಟ್ ಇಲ್ಲಾದ್ರೂ ಕೂಡ ನೀವು ಒಂದು ಫಾದರ್ ಆಗಿರ್ಬೋದು, ಗ್ರ್ಯಾಂಡ್ ಮದರ್ಗೆ ಒಂದಿಷ್ಟು ಬ್ಲೆಸ್ಸಿಂಗ್ಸ್ನ ನೀವು ತಗೊಳ್ಳಿ. ಒಂದು ಮೆಮೊರೀಸ್ ಏನಿತ್ತು ಆ ವಿಚಾರಗಳನ್ನ ತಿಳ್ಕೊಳ್ತೀರಾ ಇನ್ನು ಮುಂದೆ. ನಿಮ್ಮ ಅಜ್ಜಿ ಆಗಿರ್ಬೋದು, ತಾತ ಆಗಿರ್ಬೋದು, ನಿಮ್ಮ ತಾಯಿ ಹಿಂದಿನ ಆ ಟೈಮ್ಗಳ ಬಗ್ಗೆ ಯೋಚನೆ ಮಾಡ್ತೀರಾ, ಹೇಗಿದ್ರು ಅವರು ಅನ್ನೋದ್ರ ಬಗ್ಗೆ ಯೋಚನೆ ಮಾಡ್ತೀರಾ. ಇನ್ನು ಮುಂದಿನ ದಿನಗಳಲ್ಲಿ ಈ ಥರ ಸಿಚುವೇಶನ್ಗಳು ಬರ್ಬೋದು. ಮತ್ತು ಒಂದಿಷ್ಟು ಏನಂತ ಅಂದರೆ ತುಂಬ ಇಲ್ಲಿ ನಿಮಗೆ ನಿಮ್ಮಲ್ಲಿ ಇರುವಂಥ ಶತ್ರುಗಳು ಯಾರು, ಮಿತ್ರರು ಯಾರು, ನಿಮ್ಮ ಜೊತೆ ಯಾರು ಇರಬೇಕು, ಯಾರು ಇರಬಾರ್ದು ಅನ್ನೋ ಒಂದು ವಿಚಾರಗಳನ್ನ ತಿಳ್ಕೊಳ್ತೀರ. ನಿಮಗೆ ಗೊತ್ತಿರುತ್ತೆ ನಿಮ್ಮ ಫ್ಯಾಮಿಲಿಯ ಕಡೆಯಿಂದ ತುಂಬ ಪ್ರಾಬ್ಲಮ್ಸ್ ಆಗ್ತಿದೆಯಾ, ಕನ್ಫ್ಯೂಷನ್ಸ್ ಇದೆ ನಿಮ್ಗೆ ಆಲ್ರೆಡಿ, ಏನಾದರೂ ಮಾಡಿದಾರಾ ಅನ್ನೋ ಒಂದು ಕನ್ಫ್ಯೂಷನ್ಸ್ ಇದೆ. ಹೌದು, 100% ಇಲ್ಲಿ ಮಾಡಿದ್ದಾರೆ. ನಿಮ್ಮ ಮನೇಲಿರುವಂಥ ಜಾಗ ಕೂಡ ಏನೋ ಪ್ರಾಬ್ಲಮ್ ಇದೆ ಅಂತ ಇದೆ, ಅದನ್ನೊಂದು ಸ್ವಲ್ಪ ಸರಿ ಮಾಡ್ಕೊಳ್ಳಿ. ಅದಾದ ನಂತರ ಒಂದಿಷ್ಟು ಬ್ಲ್ಯಾಕ್ ಮ್ಯಾಜಿಕ್ ಆಗಿದೆ, ಅದನ್ನು ರಿಮೂವ್ ಮಾಡ್ಕೊಳ್ಳಿ. ಅದಾದ ನಂತರ ನೀವು ಅಂದ್ಕೊಂಡಿರೋ ಥರನೇ ಒಬ್ಬ ಸ್ಟಾರ್ ಆಗಿ ಬೆಳೀತೀರಾ, ನೀವು ಅಂದ್ಕೊಂಡಿರೋದನ್ನೆಲ್ಲ ಕೂಡ ಮಾಡ್ತೀರಾ ಅಂತ ಇಲ್ಲಿ ಗೊತ್ತಾಗ್ತಿರುವಂಥದ್ದು.
ನೀವು ಎಷ್ಟೇ ಪ್ರಯತ್ನ ಪಟ್ಟರು ಕೂಡ ಆ ಬ್ಲ್ಯಾಕ್ ಮ್ಯಾಜಿಕ್ ರಿಮೂವ್ ಮಾಡ್ಕೊಳ್ಳಿಲ್ಲ ಅಂದರೆ ತುಂಬ ಸಮಸ್ಯೆಗಳನ್ನು ಎದುರಿಸ್ಬೇಕಾಗತ್ತೆ. ದಯವಿಟ್ಟು ಆ ರಿಮೂವ್ನ ಮಾಡ್ಕೊಳ್ಳಿ, ಕನ್ಫ್ಯೂಷನ್ಸ್ ಬೇಡ. ಇಲ್ಲಿ ಬ್ಲ್ಯಾಕ್ ಮ್ಯಾಜಿಕ್ ಆಗಿದೆ, ನೀವಿರುವಂಥ ಜಾಗ ಕೂಡ ಇಲ್ಲಿ ಸರಿಯಾಗಿರೋ ರೀತಿಯಲ್ಲಿ ಇಲ್ಲ, ಅದನ್ನು ಸರಿಯಾಗಿ ಒಂದು ಪಾಸಿಟಿವ್ ಎನರ್ಜಿಗೆ ತೊಗೊಂಡು ಬನ್ನಿ. ಓಕೆ, ಹಂಗೆ ಅದಾದಮೇಲೆ ನಿಮ್ಮ ಜೀವನಕ್ಕೆ ಒಂದು ಒಳ್ಳೆ ರೀತಿಯ ಬ್ಲೆಸ್ಸಿಂಗ್ಸ್ ಕಾಯ್ತಾ ಇದೆ. ನಿಮ್ಮ ಕರ್ಮಗಳೆಲ್ಲವೂ ಕೂಡ ಮುಗ್ದಿದೆ. ಹಾಗಾಗಿ ಮುಂದಿನ ದಿನಗಳಲ್ಲಿ ಒಂದು ಒಳ್ಳೆ ರೀತಿಯ ಬ್ಲೆಸ್ಸಿಂಗ್ಸ್ ನಿಮಗೆ ಸಿಗ್ತಾ ಇದೆ, ಒಂದು ಖುಷಿಯಾಗಿರುವಂಥ ಲೈಫ್ ನಿಮಗೆ ಬರ್ತಾ ಇದೆ. ಅದ್ರ ಕಡೆ ಫೋಕಸ್ ಮಾಡಿ. ದಯವಿಟ್ಟು ಹೆಲ್ತ್ ಬಗ್ಗೆ ಯೋಚನೆ ಮಾಡ್ತಾ ಕೂತ್ಕೊಂಡು, ಮತ್ತು ಮಗು ಆಗಿಲ್ಲ ಅನ್ನೋದ್ರ ಬಗ್ಗೆ ಯೋಚನೆ ಮಾಡ್ತಾ ಕೂತ್ಕೊಂಡು, ಮತ್ತು ಇಲ್ಲಿ ಕೆಲವರು ಇಲ್ಲಿ ಮನಸ್ಸಿಗೆ ನೋವಾಗ್ತಿದೆ, ಪಾಪು ಡೆತ್ ಆಗಿರ್ಬೋದು, ಇಲ್ಲ ಅವ್ರ ರಿಲೇಟಿವ್ಸ್ ಯಾರೋ ಇಲ್ಲಿ ಡೆತ್ ಆಗಿದ್ದಾರೆ ಹತ್ತಿರದವರು, ಅವ್ರ ಬಗ್ಗೆ ತುಂಬ ಯೋಚನೆ ಮಾಡ್ತಾ ಇದ್ದೀರಾ. ಅದನ್ನು ಬಿಟ್ಟು ನಿಮ್ಮ ಬೆಳವಣಿಗೆ ಕಡೆ ಗಮನನ ಕೊಡಿ ಇನ್ನು ಮುಂದೆ ಅಂತ ಹೇಳ್ತಾ ಈ ರೀಡಿಂಗ್ನ ಮುಗಿಸ್ತಾ ಇದ್ದೀನಿ. Thank you so much. ಈ ರೀಡಿಂಗ್ ಯಾರಿಗೆಲ್ಲ ಇಷ್ಟ ಆಯಿತು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. Thank you so much.